ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಜುಲೈ ತಿಂಗಳಲ್ಲಿ ಈ 5 ರಾಶಿಯವರಿಗೆ ಕುಜ ದೆಸೆ ಶುರುವಾಗ್ತಾ ಇದೆ. ಕುಜ ದೆಸೆ ಶುರುವಾಗ್ತಾ ಇರೋದ್ರಿಂದ ಜುಲೈ ತಿಂಗಳಲ್ಲಿ ಈ 5 ರಾಶಿಯವರು ತಿಂಗಳು ಪೂರ್ತಿ ಐಷಾರಾಮಿ ಜೀವನವನ್ನ ನಡೆಸ್ತಾರೆ. ಅಂದ್ರೆ ಜುಲೈ ಕಂಪ್ಲೀಟ್ ತಿಂಗಳು ಕಂಪ್ಲೀಟ್ ಆಗಿ ಕುಜ ದೆಸೆಯಿಂದ ಈ 5 ರಾಶಿಯವರಿಗೆ ಐಷಾರಾಮಿ ಜೀವನ, ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನೋಡಿ, ಜೂನ್ 30ನೇ ತಾರೀಕು ಮಂಗಳ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ. ಮಂಗಳನ ಈ ಸಂಚಾರ ಅಂದ್ರೆ ಮಂಗಳ ಪೂರ್ವ ಫಲ್ಗುಣಿ ಅಂದ್ರೆ ಪುಬ್ಬ ನಕ್ಷತ್ರ, ಈ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಜೂನ್ 30ನೇ ತಾರೀಕು 5 ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಯಶಸ್ಸು, ಹಣಕಾಸಿನ ಲಾಭ ಪಡಿತೀರಾ, ಕುಟುಂಬ ಸಂತೋಷವಾಗಿರುತ್ತೆ, ಆರೋಗ್ಯದಲ್ಲಿ ಸುಧಾರಣೆಯಾಗತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ಯಾವಾಗ ಸಂಚಾರ ಆಗೋದು? ಜೂನ್ 30 ಸೋಮವಾರ ಸಾಯಂಕಾಲ ರಾತ್ರಿ 8:33ಕ್ಕೆ ಭೂಮಿಯ ಮಂಗಳ, ಭೂಮಿ ಏನಿದೆ ಮಂಗಳ ಪೂರ್ವ ಫಲ್ಗುಣಿ ನಕ್ಷತ್ರ ಪುಂಜವನ್ನ ಪ್ರವೇಶ ಮಾಡುತ್ತೆ ಜೂನ್ 30ನೇ ತಾರೀಕು. ಮಂಗಳನ ಈ ನಕ್ಷತ್ರ ಪುಂಜದ ಬದಲಾವಣೆ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ ವೀಕ್ಷಕರೇ. ಅದರಲ್ಲಿ ಪ್ರಮುಖವಾಗಿ 5 ರಾಶಿ ಇದೆಯಲ್ಲ, ಈ 5 ರಾಶಿಗಳಿಗೆ ಬಹಳಷ್ಟು ಹೆಚ್ಚಾಗಿ ಲಾಭ ಆಗತ್ತೆ. ಹಾಗಾದ್ರೆ 5 ರಾಶಿಗಳು. ಮೊದಲನೇ ರಾಶಿ ಬಂದು ಮೇಷರಾಶಿ. ಮಂಗಳನ ನಕ್ಷತ್ರ ಸಂಚಾರ ಮೇಷರಾಶಿಯವರಿಗೆ, ಮಂಗಳ ನಕ್ಷತ್ರ ಸಂಚಾರ ಮೇಷರಾಶಿಯವರಿಗೆ ಬಹಳಷ್ಟು ಪ್ರಯೋಜನ. ಅರ್ಧರ್ಧಕ್ಕೆ ನಿಂತಿದ್ದಂಥ ಕೆಲಸಗಳು ಯಶಸ್ವಿಯಾಗತ್ತೆ. ಹಳೆಯ ಹೂಡಿಕೆಗಳು ಖಂಡಿತ ಮೇಷರಾಶಿಯವರಿಗೆ ಲಾಭ ಆಗತ್ತೆ. ಕೆಲಸದ ಸ್ಥಳದಲ್ಲಿ ಅಧಿಕಾರಿಗಳಿಂದ, ಸಹೋದ್ಯೋಗಿಗಳಿಂದ ಸಂಪೂರ್ಣ ಲಾಭ ಪಡೀತೀರಾ. ಕೆಲಸ ಫಾಸ್ಟ್ ಆಗತ್ತೆ. ವ್ಯಾಪಾರಿಗಳಿಗೆ ಹೊಸ ಅವಕಾಶ ಸಿಗತ್ತೆ. ಆರ್ಥಿಕ ಪರಿಸ್ಥಿತಿ ಬಲವಾಗತ್ತೆ. ಕುಟುಂಬ ಜೀವನದಲ್ಲಿ ಹೊಂದಾಣಿಕೆ ಆಗತ್ತೆ. ಇದು ಮೇಷರಾಶಿಯವರಿಗೆ ಒಳ್ಳೇದಾಗೋದು. ಮತ್ತೊಂದು ರಾಶಿ ಬಂದು ಮಕರ ರಾಶಿ. ನೋಡಿ, ಮಕರ ರಾಶಿ ಕೂಡ ಜುಲೈ ತಿಂಗಳವರಿಗೆ ಬಹಳ ಚೆನ್ನಾಗಿದೆ. ಆರ್ಥಿಕವಾಗಿ ಹಣಕಾಸಿನ ವಿಚಾರಕ್ಕೆ ಬಂದ್ರೆ ಬಹಳ ಶುಭವಾದಂತಹ ಸಮಯ. ಹಣ ಎಲ್ಲಾದ್ರೂ ಸಿಕ್ಕಾಕೊಂಡಿದ್ರೆ ಖಂಡಿತ ಅದು ವಾಪಸ್ ಬರುತ್ತೆ. ಹೊಸ ಹೊಸ ಹೂಡಿಕೆಗಳಿಂದ ಮಕರ ರಾಶಿಯವರು ಜುಲೈ ತಿಂಗಳು ಪ್ರಯೋಜನ ಪಡಿತೀರಾ. ಕೆಲಸದ ಸ್ಥಳದಲ್ಲಿ ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ಮತ್ತೆ ಕುಟುಂಬ ಜೀವನ ಸಂತೋಷವಾಗಿರುತ್ತೆ. ಆರೋಗ್ಯ ಅದು ಕೂಡ ಚೆನ್ನಾಗಿದೆ. ಮಾನಸಿಕ ಶಾಂತಿಯನ್ನ ಕಾಪಾಡ್ಕೋಬೇಕು ಮಕರ ರಾಶಿಯವರು. ಹಾಗೆ ಮತ್ತೊಂದು ರಾಶಿ ಬಂದು ಸಿಂಹರಾಶಿ. ಸಿಂಹರಾಶಿಯವರಿಗೂ ಕೂಡ ಬಹಳಷ್ಟು ಚೆನ್ನಾಗಿದೆ. ಜುಲೈ ತಿಂಗಳು ಸಿಂಹರಾಶಿಯವರಿಗೆ ಅದ್ಭುತ. ಮಂಗಳ ಗ್ರಹದ ಸಂಚಾರ ಸಿಂಹರಾಶಿಯವರಿಗೆ ಕೆಲಸದಲ್ಲಿ ಪ್ರಗತಿ, ಉದ್ಯೋಗದಲ್ಲಿ ಬಡ್ತಿ, ಹೊಸ ಹೊಸ ಅವಕಾಶಗಳು ಸಿಗುತ್ತೆ. ಮತ್ತೆ ಹೊಸ ಪಾಲುದಾರರು ಕೂಡ ಸಿಗುತ್ತಾರೆ. ಕುಟುಂಬ ಜೀವನ ಬಹಳಷ್ಟು ಸಂತೋಷವಾಗಿರುತ್ತೆ, ಶಾಂತಿಯುತವಾಗಿರುತ್ತೆ. ಆರೋಗ್ಯ ಕೂಡ ಬಹಳ ಚೆನ್ನಾಗಿರುತ್ತೆ. ಮಾನಸಿಕ ಶಾಂತಿ ಸಿಂಹರಾಶಿಯವರಿಗೆ ಹೊಸ ಹೊಸ ಹೂಡಿಕೆ ಮಾಡೋದಕ್ಕೆ ಅವಕಾಶಗಳು. ಜುಲೈ ತಿಂಗಳು ಸ್ವಲ್ಪ ಮಟ್ಟಿಗೆ ಒಂದಷ್ಟು ಗೊಂದಲ, ಜೂನ್ ತಿಂಗಳು ಒಂದಷ್ಟು ಗೊಂದಲದಲ್ಲಿದ್ದೀರಾ, ಅದರ ಹೋದ ತಿಂಗಳು ಕೂಡ ಬಹಳಷ್ಟು ಗೊಂದಲ. ಬಟ್ ಜುಲೈ ತಿಂಗಳಂತೂ ಸಿಂಹರಾಶಿಯವರಿಗೆ ಅದ್ಭುತವಾದಂತಹ ಅವಕಾಶ. ಸಾಕಷ್ಟು ಮೂಲಗಳಿಂದ ಹಣ ಬರುತ್ತೆ ಅಂತ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ ಸಿಂಹರಾಶಿಯವರು, ಆ ಎಲ್ಲ ಮೂಲಗಳಿಂದನೂ ಕೂಡ ಸಿಂಹರಾಶಿಯವರಿಗೆ ಹಣ ಬರುತ್ತೆ. ಮತ್ತೊಂದು ರಾಶಿ ಮೀನರಾಶಿ. ನೋಡಿ, ಮೀನರಾಶಿಯವರಿಗೆ ಪೂರ್ವ ಫಲ್ಗುಣಿ ನಕ್ಷತ್ರದ ಸಂಚಾರ ಹಣಕಾಸಿನ ವಿಚಾರಕ್ಕೆ ಬಹಳ ಚೆನ್ನಾಗಿದೆ. ಜುಲೈ ತಿಂಗಳು ಉದ್ಯೋಗದಲ್ಲಿ ಹೊಸ ಹೊಸ ಅವಕಾಶವನ್ನು ಪಡಿತೀರಾ, ಆದಾಯದಲ್ಲಿ ಗಮನಾರ್ಹವಾಗಿ ಹೆಚ್ಚಳ ಆಗುತ್ತೆ, ಹಣ ಬರುತ್ತೆ, ಉದ್ಯಮಿಗಳು ವ್ಯವಹಾರದಲ್ಲಿ ಉತ್ತಮ ಲಾಭ ಗಳಿಸ್ತೀರಾ, ಕುಟುಂಬ ಜೀವನ ಸಂತೋಷವಾಗಿದೆ, ಶಾಂತಿಯಿಂದ ಕೂಡಿದೆ, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಚೆನ್ನಾಗಿದೆ. ಆದರೆ ಮೀನರಾಶಿಯವರು ಏನು ಮಾಡಬೇಕು, ಇದೆಲ್ಲ ಬರುತ್ತೆ, ಆದರೆ ನೀವು ಕಾಪಾಡ್ಕೊಳ್ಬೇಕಾಗಿರೋದು ಮಾನಸಿಕ ಶಾಂತಿಯನ್ನು ಕಾಪಾಡ್ಕೊಳ್ಳಿ ಮೀನರಾಶಿಯವರು, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಇನ್ನೊಂದು ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೂ ಕೂಡ ಬಹಳ ಚೆನ್ನಾಗಿದೆ. ಕನ್ಯಾ ರಾಶಿಯವ್ರಿಗೂ ಕೂಡ ಜುಲೈ ತಿಂಗಳು ಚೆನ್ನಾಗಿದೆ. ಕೆಲಸ ಸ್ಥಳದಲ್ಲಿ ಒಂದಷ್ಟು ಸವಾಲುಗಳು ಬರುತ್ತೆ, ಆದರೆ ನಿಮ್ಮ ತಾಳ್ಮೆ, ಬುದ್ಧಿವಂತಿಕೆ ಇದೆಯಲ್ಲ, ಅದೆಲ್ಲವನ್ನ ಕೂಡ ಬಗೆಹರಿಸುತ್ತೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಕನ್ಯಾ ರಾಶಿಯವರಿಗೆ. ಆದರೆ ಖರ್ಚುಗಳನ್ನು ಕನ್ಯಾ ರಾಶಿಯವರು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಜುಲೈ 15ರ ನಂತರ ಒಳ್ಳೆ ಶುಭ ಸುದ್ದಿಯನ್ನು ಕೇಳ್ತೀರಾ ಕನ್ಯಾ ರಾಶಿಯವರು. ಕುಟುಂಬ ಜೀವನ ಸಾಮರಸ್ಯದಿಂದ ಕಾಪಾಡಿಕೊಳ್ಳಿ, ಮತ್ತು ನಿಮ್ಮ ಸಂಬಂಧಗಳು ಕೂಡ ವೃದ್ಧಿಸುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ 5 ರಾಶಿಯವರಿಗೆ ಕುಜದೆಸೆ ಶುರು ಅಂತಲೇ ಹೇಳ್ಬಹುದು. ಕುಜದೆಸೆ ಶುರು ನಿಮಗೆ ಜುಲೈ ತಿಂಗಳು ಪೂರ್ತಿ 5 ರಾಶಿಯವರು ಐಷಾರಾಮಿ ಜೀವನವನ್ನು ನಡೆಸ್ತೀರಾ. ಒಟ್ಟಾರೆ ಬಹಳ ಅದ್ಭುತವಾಗಿದೆ. ಈ 5 ರಾಶಿಯವರಿಗೆ ಬಹಳ ಅದ್ಭುತವಾದಂತಹ ಫಲಿತಾಂಶ. ತಲೆ ಕೆಡಿಸ್ಕೊಳ್ಬೇಡಿ. ಒಳ್ಳೊಳ್ಳೆ ವಿಚಾರಗಳನ್ನು, ಒಳ್ಳೊಳ್ಳೆ ಶುಭ ಸುದ್ದಿಗಳನ್ನು ಕೇಳ್ತೀರಾ. ಒಂದಷ್ಟು ಮೂಲಗಳಿಂದ ಹಣ ಬರಬೇಕು ಅಂತಿರುತ್ತಲ್ಲ, ಆ ಎಲ್ಲ ಮೂಲಗಳಿಂದ ಹಣ ನಿಮಗೆ ಬರುತ್ತೆ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಧನ್ಯವಾದ, ನಮಸ್ಕಾರ.